ಚಿಕ್ಕ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಸಭೆಯಲ್ಲಿ ಬೀಜಡ್ ಜಮೀರ್ ಅಹಮದ್ ಖಾನ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದ್ದು ವಿಶೇಷವಾಗಿತ್ತು ಈ ಸಂದರ್ಭದಲ್ಲಿ ಬೀದರ್ನ ಶಾಸಕರಾದ ಖಾನ್ ಅವರು ಉಪಸ್ಥಿತರಿದ್ದರು ವರದಿಗಾರರು ಮಹಮ್ಮದ್ ರಫಿ ವಿಜಯನಗರ ಜಿಲ್ಲೆ ಹೆಚ್ಚಾಗಿದೆ ಈ ಕಾರಕ್ರ ಆಮೇಲೆ ಬೇರೆ ಹೇಳಿ ಸರ್ ಇವತ್ತು ಮೊದಲೇ ಬಾರಿ ನಾವು ಒಫ್ ಅದಾಲತ್ ಮಾಡ್ಬೇಕಂತ ತೀರ್ಮಾನ ಮಾಡಿ ನಿನ್ನೆ ಬಿದ್ದರಲ್ಲಿ ಒಪ್ಪ ಅದಾಲತ್ ಅಲ್ಲಿ ನೂರ ಎಂಬತ್ತು ಏಳು ಐದು ವರ್ಷಗಳು ಆ ಸಂಬಂಧ ಇವತ್ತು ಮನೆಯ ಅಧಿಕಾರಿಗಳಿಗೂ ನಾನು ಮೀಟಿಂಗ್ ಅನ್ನ ಲ್ಲಿ ಅಧಿಕಾರಿಗಳು ಎಲ್ಲ ಮುನ್ಸಿಪಾಲ್ಟಿ ಇರಲಿ ನಮ್ಮ ಡಿ ಸಿ ಅವರು ಇರಲಿ ಎ ಸಿ ಹೋಟೆಲ್ ಇರಲಿ ಎಲ್ಲ ಎಲ್ಲ ಮೂವರು ದಿನ ಮಾಡಿರಂತ ಡಿ ಸಿ ಅವರು ಮಾಡಿಕೊಟ್ಟಿದ್ದಾರೆ ಬಹಳಷ್ಟು ಖಾತಾಗ್ ಹಾಕಬೇಕ ಆಗಿದೆ ಎನ್ಕ್ರೋಚ್ಮೆಂಟ್ ಆಗಿದೆ ಪ್ರಾಪರ್ಗಳು ಬಹಳಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ ಆಮೇಲೆ ಭಾಳ ಎನ್ಕ್ರೋಚ್ಮೆಂಟ್ ಖಬ್ರಸ್ತಾನಿ ಲ್ಯಾಂಡ್ ಖಬ್ರಸ್ತಾನಿ ಲ್ಯಾಂಡ್ ಕೇಳಿದೆ ಅದೆಲ್ಲ ಭಾಳಷ್ಟು ಎನ್ಕ್ರೋಜ್ಮೆಂಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಎನ್ಕ್ರೋಜ್ಮೆಂಟ್ ಆಗಬೇಕಾಗಿತ್ತು ಆಮೇಲೆ ಖಾತಾಗಳು ಆಗಬೇಕಾಗಿತ್ತು ಅರ್ಜಿಗಳು ಬಂದಿತ್ತು ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದರೆ ಒಂದು ತಿಂಗಳಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಅದ್ರ ಜೊತೆಯಲ್ಲಿ ಭಾಳಷ್ಟು ದಿನದಿಂದ ಪೆಂಡಿಂಗ್ ಇತ್ತು ನಿನ್ನೆ ಅರವತ್ತೇಳು ಖಾತ ಇವತ್ತು ಮಾಡಿ ಮನೆಯ ಸಿ ಅವರು ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಒಬ್ಬಕ್ಕೆ ಸಂಬಂಧಪಟ್ಟಕ್ಕೆ ಒಂದು ನಾಲ್ಕು ವರ್ಷದಿಂದ ಪೆಂಡಿಂಗ್ ಇತ್ತು ಅರವತ್ತೇಳು ಖಾತಾಗಳು ಇವತ್ತು ಮಾಡಿ ಇವತ್ತು ಹ್ಯಾಂಡ್ ಓವರ್ ಮಾಡಿದ್ದಾರೆ ಸರ್ ನಿನ್ನೆ ಒಂದ್ ಒಟ್ಟಾಗಿ ಒಂದಾದ್ರೆ ಸರ್ ಈಶ್ವರ ಮಾಡ್ತಾರೆ ಗ್ರಾಸ್ ಆಗ್ತಾ ಇದೆ ಸರ್ ನಮ್ ಎಂ ಪಿನೂ ನಮ್ಮ ಎಂ ಪಿನೂ ನಮ್ಮ ವಿಡಿಯೋ ಆಯ್ತಲ್ಲ ಸರ್ ನಾನು ಹೇಳ್ತಾ ಇಲ್ವೇನ್ರಿ ನಾನ್ ಹೇಳ್ದೆ ಮುಸ್ಲಿಂ ಅವರು ಒಂದ್ ಸೈಡ್ ಮತ ಕೊಟ್ಟಿದಾರೆ ಆ ಕಾಣಿಕ್ ಗೆದ್ದಿದ್ದಾರೆ ಅಂತ ಹೇಳಿದಿನಿ ಆ ಸಮಾಜ ತಾನೆ ಸೋಷಿಯಲ್ ಮೀಡಿಯಾ ಸರ್ ಹಿಂದೂಗಳು ಮತ ಕೊಟ್ಟಿಲ್ವಾ ಅನ್ನುವಂತದ್ದು ಪ್ರಶ್ನೆ ಬರ್ತಾ ಇದೆ ಮುಸಲ್ಮಾನ್ ಕೊಟ್ರೆ ಗೆದ್ದಾಕ ಸಾಧ್ಯ ಅಲ್ಲ ಅಂದ್ರೆ ಎರಡು ಕಡೆ ಚರ್ಚೆ ಆಗ್ತಿದೆ ಸರ್ ಎಷ್ಟು ತಗೊಂಡ್ರು ಅವರು ಸಾಗರ್ ಅವರು ಎಷ್ಟು ಓಟ್ ತೊಗೊಂಡ್ರು ಸಾಗರ್ ಅವರು ಎಷ್ಟೊಂದು ಆರು ಲಕ್ಷ ಚಿಲ್ ಓಟ್ ತಗೊಂಡಿದ್ದಾರೆ ಮುಸಲ್ಮಾನ್ ಎಷ್ಟು ಕೊಟ್ಟು ಓಟ್ ಕೊಟ್ಟಿದ್ದಾರೆ ಎರಡು ಎರಡು ಲಕ್ಷ ಚಿಲ್ಲರೆ ಓಟ್ ಕೊಟ್ಟಿದ್ದಾರೆ ಎರಡು ಲಕ್ಷ ಗೆಲ್ಲಕ್ಕೆ ಸಾಧ್ಯನಾ ನಾನೇಂದ್ರೆ ನೀವು ಒಂದ್ ಸೈಡ್ ಕೊಟ್ಟಿದ್ದ ಕಾರಣಕ್ಕೆ ಈಶ್ವರ ಕಂಡವ್ರು ಗೆದ್ದು ಮುಸಲ್ಮಾನ್ ಅವರು ಡಿವೈಡ್ ಆಯ್ತಾ ಈ ಬಾರಿ ಓಟ್ಗೆಲ್ಲ ಮುಸಲ್ಮಾನ್ ಓಟ್ ಎಲ್ಲ ಡಿವೈಡ್ ಆಯ್ತಾ ಒಂದ್ ಸೈಡ್ ಕೊಟ್ಟಿದ್ದಾರೆ ತಾನೆ ಆ ಹಿನ್ನೆಲೆಯಿಂದ ಇಳಿದ್ ನಮ್ಗೆ ಅವರು ಓಟ್ ಓಟ್ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ ಅವ್ರ ಎಂ ಪಿ ಅವ್ರು ನಮ್ಮವರು ಈಗ ಅವ್ರ ತವ್ ಏನ್ ಬೇಕಾದ್ ಕೆಲ್ಸ ತೊಗೊಂಡ್ಬೋದು ಈಗ ಹೆಂಗ್ ಎಂ ಪಿ ನಮ್ಮವ್ರು ಇರ್ಲಿಲ್ಲ ಇಲ್ಲಿ ಬಿಜೆಪಿ ಎರಡು ಬಾರಿ ಎಂ ಪಿ ಇದ್ರು ಸೂಬಾ ಅವರಿದ್ರು ಎಂ ಪಿ ಈಗ ನಮ್ಮವ್ರು ಬಂದವ್ರೆ ಖುಷಿ ನಮ್ಗೆ ನಮ್ ಕೆಲ್ಸಗಳು ಆಗ್ತದಂತ ಒಬ್ಬ ಸಂಬಂಧಪಟ್ಟ ಕೆಲ್ಸಗಳು ನಿಮ್ದಾಗ್ತದೆ ಎಂಪಿ ನಮ್ಮವ್ರು ಇದಾರೆ ಅಂತ ನಾನು ಅದಲ್ಲಿ ಅವತ್ತಿಂದ ಒಂದೇ ಮಾತಾಡೋದು ಅವ್ರು ಕೇಳಿದ್ರು ಯಾರು ಕೇಳಿದ್ರು ತಪ್ಪೇನಿಲ್ಲ ಅವ್ರ ಅಭಿಪ್ರಾಯ ಅವ್ರ ಸಮಾಜಕ್ಕೋಸ್ಕರ ಕೇಳ್ತಾರೆ ತಪ್ಪೇನಿದೆ ನೀವು ಹಾಗಾಗಿ ನಾನೇನು ಹೇಳಿದ್ರು ನಾನು ಏನ್ ಕೇಳಿದ್ರು ನಾವೇನ್ ಕೇಳಿದ್ರು ನಮ್ ಪಕ್ಷ ಹೈಕಮಾಂಡ್ ಪಕ್ಷ ಅಲ್ಲಿ ತೀರ್ಮಾನ ಮಾಡ್ಬೇಕಾಗಿರೋ ನಾವು ತೀರ್ಮಾನ ಮಾಡ್ಕೆ ಮಾಡಿ ನೀವು ಡಿಸೆಮ್ಸಿದೀರ ನಾನ್ ಹೇಳ್ತಾರ ನಮ್ ಪಕ್ಷ ಹೈಕಮಾಂಡ್ ಪಕ್ಷ ಮಾಡ್ರು ಕೆಲಸ ಮಾಡ್ತೀವಿ ಮಾಡಿದ್ರು